ಇವತ್ತು Pavithra Gowda ಜಾಮೀನು ಅರ್ಜಿ ವಿಚಾರಣೆ ಇದೆ. ಸಿಸಿಎಚ್ ಐವತ್ತೇಳನೇ ನ್ಯಾಯಾಲಯದಲ್ಲಿ ಅರ್ಜಿಯ ವಿಚಾರಣೆ ಇದ್ದು, ನಿನ್ನೆ ಜಾಮೀನು ಕೋರಿ ಅರ್ಜಿ ಸಲ್ಲಿಸಿದ್ದಾರೆ Pavithra Gowda. ಚಾರ್ಜ್ ಶೀಟ್ ಬಳಿಕ ಸೆಷನ್ಸ್ ನ್ಯಾಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಜಾಮೀನಿನ ನಿರೀಕ್ಷೆಯಲ್ಲಿ Pavithra Gowda, ಹಾಗಾಗಿ ಇವತ್ತು ಜಾಮೀನು ಅರ್ಜಿ ವಿಚಾರಣೆ ಆಗುತ್ತೆ. ಲಾಸ್ಟ್ ಟೈಮ್ ಕೂಡ ಅವರು ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರು, ಬಟ್ ಕೊನೆ ಕ್ಷಣದಲ್ಲಿ ಅರ್ಜಿಯನ್ನ ವಾಪಸ್ ಪಡೆದುಕೊಳ್ಳಲಾಗಿತ್ತು. ಈಗ ಮತ್ತೊಮ್ಮೆ ಜಾಮೀನು ಅರ್ಜಿ ಸಲ್ಲಿಕೆ ಆಗಿರೋದ್ರಿಂದ ಇವತ್ತು ಅರ್ಜಿಯ ವಿಚಾರಣೆ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್ ದೂರವಾಣಿ ಸಂಪರ್ಕದಲ್ಲಿ. ನಾಗರಾಜ್, ಇವತ್ತೇನ್ ನಿರೀಕ್ಷೆ ಮಾಡಬಹುದು?
ಶ್ರುತಿ, ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎ ಒನ್ ಆಗಿರ್ತಕ್ಕಂಥ Pavithra Gowda ಜಾಮೀನು ಕೋರಿ ಆ ಐವತ್ತೇಳನೇ ಸೆಷನ್ಸ್ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿಕೆ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಏನು ಚಾರ್ಜ್ ಶೀಟ್ಗೂ ಮೊದಲು ಒಂದು ಜಾಮೀನು ಅರ್ಜಿಯನ್ನ ಇದೇ ಸೆಷನ್ಸ್ ನ್ಯಾಯಾಲಯಕ್ಕೆ Pavithra Gowda ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಅವರ ಅರ್ಜಿಯನ್ನ ನ್ಯಾಯಾಲಯ ವಜಾಗೊಳಿಸಿತ್ತು. ಅದಾದ ಬಳಿಕ ಹೈಕೋರ್ಟ್ಗೆ ಹೋಗಿದ್ರು. ಹೈಕೋರ್ಟ್ಗೆ ಹೋದ ಬಳಿಕ ಇತ್ತ ಕಡೆ ಕಾಮಾಕ್ಷಿಪಾಳ್ಯ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ ಬೆನ್ನಲ್ಲೇ ಹೈಕೋರ್ಟ್ನಿಂದ ಅರ್ಜಿಯನ್ನ ವಾಪಸ್ ಪಡೆದಂತ Pavithra Gowda ನಿನ್ನೆ ಸೆಷನ್ಸ್ ನ್ಯಾಯಾಲಯಕ್ಕೆ ಅರ್ಜಿಯನ್ನ ಸಲ್ಲಿಕೆ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಇವತ್ತು ಒಂದು ಜಾಮೀನು ಅರ್ಜಿಯ ವಿಚಾರಣೆಯನ್ನ ಐವತ್ತೇಳನೇ ನ್ಯಾಯಾಲಯ ನಡೆಸುವಂಥದ್ದು. ಈ ವೇಳೆಯಲ್ಲಿ ಏನು ತಾನು ಮಹಿಳೆ, ಮನೆಯಲ್ಲಿ ತಾಯಿ ಮತ್ತೆ ಮಗಳಿದ್ದಾಳೆ, ಇವರನ್ನು ನೋಡ್ಕೊಳ್ಬೇಕು, ಈ ಕಾರಣಗಳನ್ನ ಇಟ್ಕೊಂಡು Pavithra Gowda ಪರ ವಕೀಲರಾದಂತ ಹಿರಿಯ ವಕೀಲ ಟಾಮಿ ಸೆಬಾಸ್ಟಿಯನ್ ವಾದ ಮಾಡ್ಲಿಕ್ಕೆ ತಯಾರಿಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಆದ್ರೆ ಇನ್ನು ಪ್ರಕರಣದಲ್ಲಿ ಪ್ರೈಮರಿ ಚಾರ್ಜ್ ಶೀಟ್ ಮಾತ್ರ ಸಲ್ಲಿಕೆ ಆಗಿದ್ದು, ಎರಡನೇ ಚಾರ್ಜ್ ಶೀಟ್ ಕೂಡ ನಾವು ಸಲ್ಲಿಕೆ ಮಾಡ್ತೀವಿ ಅಂತೇಳಿ ಪ್ರಾಸಿಕ್ಯೂಷನ್ ವಾದ ಮಾಡೋದ್ರಿಂದ ಸೆಷನ್ಸ್ ನ್ಯಾಯಾಲಯ ಪವಿತ್ರ ಗೌಡಿಗೆ ಜಾಮೀನನ್ನ ನೀಡುತ್ತಾ ಅನ್ನೋದು ಇನ್ನೂ ಪ್ರಶ್ನೆಯಾಗೇ ಇರ್ತಕ್ಕಂಥದ್ದು. ಶ್ರುತಿ.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಬುದ್ಧಿವಂತ ಸಿನಿಮಾವನ್ನ ನೀವೆಲ್ಲ ನೋಡಿರ್ತೀರಾ. ಚಿತ್ರದಲ್ಲಿ ಮಹಿಳೆಯರಿಗೆ ವಂಚನೆ ಮಾಡೋದನ್ನ ನೋಡಿ ಶಾಕ್ ಆಗಿರ್ತೀರಾ. ಥೇಟ್ ಬುದ್ಧಿವಂತ ಸಿನಿಮಾ ಸ್ಟೈಲ್ನಲ್ಲೇ ಇಲ್ಲೊಬ್ಬ ಮಹಿಳೆಯರಿಗೆ ಮೋಸ ಮಾಡಿದ್ದಾನೆ, ಕೊನೆಗೂ ಪೊಲೀಸರ ಅತಿಥಿಯಾಗಿದ್ದಾನೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
ಬುದ್ಧಿವಂತ ಕನ್ನಡದ ಫೇಮಸ್ ಸಿನಿಮಾ. ಚಿತ್ರದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ಮಹಿಳೆಯರಿಗೆ ಗಾಳ ಹಾಕ್ತಾರೆ. ಪ್ರೀತಿ ಹೆಸರಲ್ಲಿ ವಂಚಿಸಿ ಪಂಗನಾಮ ಹಾಕ್ತಾರೆ. ಆಮೇಲೆ ನಾನವನಲ್ಲ ನಾನವನಲ್ಲ ಅಂತ ಡೈಲಾಗ್ ಹೊಡಿತಾರೆ. ಇದು ಜಸ್ಟ್ ಸಿನಿಮಾ. ಆದ್ರೆ ಇದೇ ಫಿಲ್ಮ್ ಸ್ಟೈಲಲ್ಲಿ ಇಲ್ಲೊಬ್ಬ ಬುದ್ಧಿವಂತ ವಂಚಕ ಮಹಿಳೆಯರಿಗೆ ವಂಚಿಸಿ ಲಾಕ್ ಆಗಿದ್ದಾನೆ. ಮಹಿಳೆಯರಿಗೆ ವಂಚಿಸಿದ್ದ ಬುದ್ಧಿವಂತ ಕಳ್ಳ ಅರೆಸ್ಟ್.
ಮುಗ್ಧನಂತೆ ಕಾಣೋ ಇವನ ಹೆಸರು ರೋಹಿತ್ ಮತಾಯ್ಸ್. ಉಡುಪಿ ಜಿಲ್ಲೆಯ ಕಾರ್ಕಳದವನು. ಇವನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಕ್ಕದ ಮನೆಯ ನಿವೃತ್ತ ಪಿಡಿಒ ಭರತ ಲಕ್ಷ್ಮಿ ಎಂಬಾಕೆಯ ನೆತ್ತರು ಹರಿಸಿದ್ದ. ಆಕೆ ಮನೆಯಲ್ಲಿದ್ದ ಚಿನ್ನಾಭರಣವನ್ನ ಲೂಟಿ ಮಾಡಿ ಶವವನ್ನ ಬಾವಿಗೆ ಬಿಸಾಕಿದ್ದ. ಬಳಿಕ ಅರೆಸ್ಟ್ ಆಗಿದ್ದ ಇವನು ಜಾಮೀನಿನ ಮೇಲೆ ಹೊರಬಂದು ಮುಂಬೈ ಸೇರ್ಕೊಂಡಿದ್ದ. ನಂತರ ವಿಚಾರಣೆ ಇದ್ರೂ ಕೋರ್ಟ್ಗೆ ಹಾಜರಾಗ್ತಾ ಇರಲಿಲ್ಲ. ಆದ್ರೆ ಮುಂಬೈನಲ್ಲಿ ಕುಳಿತುಕೊಂಡು ಫೇಸ್ಬುಕ್ನಲ್ಲಿ ಕರಾವಳಿ ಭಾಗದ ಕ್ರಿಶ್ಚಿಯನ್ ಮಹಿಳೆಯರನ್ನ ಸಂಪರ್ಕಿಸ್ತಾ ಇದ್ದ. ವಿಧವೆ ವಿಚ್ಛೇದಿತ ಮಹಿಳೆಯರಿಗೆ ಗಾಳ ಹಾಕ್ತಿದ್ದ. ಅಂದಚಂದದ ಶ್ರೀಮಂತ ಮಹಿಳೆಯರನ್ನ ಬುಟ್ಟಿಗೆ ಬೀಳ್ಸ್ಕೊಳ್ತಾ ಇದ್ದ. ಪ್ರೀತಿಯ ನಾಟಕವಾಡಿ ಅವರ ಜೊತೆ ಮಂಚ ಏರ್ತಾ ಇದ್ದ. ನಂತರ ಅವರ ಬಳಿ ಇದ್ದ ಚಿನ್ನಾಭರಣವನ್ನ ಲೂಟಿ ಮಾಡಿ ಎಸ್ಕೇಪ್ ಆಗ್ತಿದ್ದ.
ಕಂಕನಾಡಿ ಟೌನ್ ಪೊಲೀಸ್ ಸ್ಟೇಷನ್ ಅವರು ಒಬ್ಬ ಆರೋಪಿ ರೋಹಿತ್ ಮತಾಯಿಜ್ ಅವರಿಗೆ ಅರೆಸ್ಟ್ ಮಾಡಿದ್ದಾರೆ. ಈ ಆರೋಪಿ ಸುಮಾರು ಒಂದು ಎರಡು ಮೂರು ವರ್ಷದಿಂದ ತಲೆ ಮರೆಸ್ಕೊಂಡಿದ್ರು. ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಇವ್ರ ಮೇಲೆ ನಮ್ಮ ಕಂಕನಾಡಿ ಟೌನ್ ಸ್ಟೇಷನ್ನಲ್ಲಿ ಒಂದು ಥೆಫ್ಟ್ ಮತ್ತು ಚೀಟಿಂಗ್ದು ಒಂದು ಕೇಸ್ ದಾಖಲಾಗಿತ್ತು. ಆವಾಗ ಒಬ್ಬ ಮಹಿಳೆಗೆ ಇವರು ಸೋಷಿಯಲ್ ಮೀಡಿಯಾ ಮುಖಾಂತರ ಪರಿಚಯ ಮಾಡಿಕೊಂಡು ಅವ್ರಿಗೆ ನಂಬಿಕೆಯಲ್ಲಿ ಇಟ್ಕೊಂಡು ಅವ್ರ ಜೊತೆಗೆ ರಿಲೇಷನ್ಶಿಪ್ ಇಟ್ಟಿದ್ರು. ಆಮೇಲೆ ಆ ರಿಲೇಷನ್ಶಿಪ್ ಸಮಯದಲ್ಲಿ ಮನೆಯಲ್ಲಿ ವಾಸ ಮಾಡಿ ಮನೆಯಿಂದ ಸುಮಾರು ಗೋಲ್ಡ್ ಮತ್ತು ಕ್ಯಾಶ್ ಕಳ್ತನ ಮಾಡಿ ಒನ್ ಫೈನ್ ಡೇ ಅವರು ಅಬ್ಸ್ಕೊಂಡಾಗಿದ್ರು.
ಪೊಲೀಸರ ಕೈಗೆ ಸಿಗದೆ ಕಣ್ಣಾಮುಚ್ಚಾಲೆ ಆಡ್ತಾ ಇದ್ದ ಇವನು ಖಾಕಿ ಕೆಡ್ಡಾಗೆ ಬಿದ್ದಿದ್ದೇ ರೋಚಕ. ಅನಿತಾ ಅನ್ನುವ ಮಹಿಳೆಯೇ ರೋಹಿತ್ ಮತಾಯ್ಸ್ನ ಪೊಲೀಸರ ಬಲೆಗೆ ಬೀಳಿಸಿದ್ದಾರೆ. ನಮ್ಮ ಬಳಿ ಚಿನ್ನ ಇದೆ, ಮನೆಯಲ್ಲಿ ಸೇಫ್ ಆಗಿರಲ್ಲ, ಬ್ಯಾಂಕ್ಗೆ ಇಡಬೇಕು ಅಂತ ಮತಾಯ್ಸ್ ಬಳಿ ಕತೆ ಕಟ್ಟಿದ್ದಾರೆ. ನನಗ್ ಕೊಡು, ಸೇಫ್ ಆಗಿ ಇಟ್ಕೊಳ್ತೀನಿ ಅಂತ ಮುಂಬೈನಿಂದ ಮಂಗಳೂರಿಗೆ ಬಂದಿಳಿದಿದ್ದಾರೆ. ಕಳ್ಳ ಮಂಗಳೂರಿಗೆ ಲ್ಯಾಂಡ್ ಆಗ್ತಾ ಇದ್ದಂತೆ ಪೊಲೀಸರು ಲಾಕ್ ಮಾಡಿದ್ದಾರೆ.
ಇಲ್ಲ, ಫ್ಯಾಮಿಲಿ ಇರಲಿಲ್ಲ ಇವ್ರದ್ದು. ಎಷ್ಟೇ ಮ ದುಡ್ಡು ವಸೂಲಿ ಮಾಡೋದು, ಆಮೇಲೆ ಮಜಾ ಮಾಡೋದು, ಬೇರೆ ಅಂತ ಈಗ ಜಾಸ್ತಿ ಮಾಹಿತಿ ಸಿಕ್ಕಿಲ್ಲ. ಯಾಕಂದರೆ ನಿನ್ನೆ ಮಾತ್ರ ಅರೆಸ್ಟ್ ಮಾಡಿದ್ದೀವಿ. ಬಟ್ ಪ್ರಾರಂಭಿಕ ಮಾಹಿತಿ ಮ ಪ್ರಕಾರ ಈಗ last time two thousand twenty ಒನಲ್ಲಿ ಇದು ಮಾಡಿ ಅವನು ಮುಂಬೈ ಎಸ್ಕೇಪ್ ಆಗಿದ್ರು. ಈಗ ಮುಂಬೈಯಲ್ಲಿ ಅವನು ಡಾರ್ಮೆಟ್ರಿ ವಾಸ ಮಾಡಿ ಅಲ್ಲಿ ಏನ ಹಣ ಖರ್ಚು ಮಾಡಿದ್ರು.
ವಂಚಕ ಮತಾಯ್ಸ್ನಿಂದ ಏಳು ಲಕ್ಷ ಮೌಲ್ಯದ ಚಿನ್ನಾಭರಣಗಳನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಅಸಲಿ ಟ್ರೀಟ್ಮೆಂಟ್ ಶುರು ಮಾಡಿದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ಲ, Republic Kannada, ಮಂಗಳೂರು.
ಭರವಸೆ ಮಾತ್ರ ಇನ್ನೂ ಈಡೇರಿಲ್ವಂತೆ. ಈ ಕುರಿತ ಒಂದು ಸ್ಟೋರಿ ಇಲ್ಲಿದೆ ನೋಡಿ.
ಒಂದೂವರೆ ದಶಕ ಮಲೆನಾಡಿನಲ್ಲಿ ಒಂದೂವರೆ ದಶಕದಿಂದ ನಕ್ಸಲ್ ಚಟುವಟಿಕೆ ಸಕ್ರಿಯವಾಗಿತ್ತು. ಆ ನಕ್ಸಲ್ ಚಟುವಟಿಕೆ ಬ್ರೇಕ್ ಹಾಕೋಕೆ ಸರ್ಕಾರ ಹರಸಾಹಸ ಪಟ್ಟಿತ್ತು. ನಕ್ಸಲರು ಶರಣಾಗತಿಯಾಗಲು ಮುಖ್ಯವಾಹಿನಿಗೆ ಬರಲು ಅನುದಾನ ಘೋಷಿಸಿತ್ತು. ಆದ್ರೆ ಅವತ್ತು ಘೋಷಿಸಿದ್ದ ಅನುದಾನ ಇನ್ನು ಘೋಷಣೆಯಾಗಿಯೇ ಉಳಿದಿದೆ. ಎರಡ್ ಸಾವಿರದ ಹದಿನಾರು ಎರಡ್ ಸಾವಿರದ ಹದಿನೇಳರಲ್ಲಿ ನಕ್ಸಲರ ಶರಣಾಗತಿಗೆ ಅನುದಾನವನ್ನ ಘೋಷಿಸಲಾಗಿತ್ತು. ಕೃಷಿ ಮಾಡೋಕೆ ಜಮೀನು, ಕೆಲಸ, ಬದಲಾವಣೆಗೆ ಕೆಲ ಅನುದಾನ ನೀಡೋದಾಗಿ ಭರವಸೆ ನೀಡಲಾಗಿತ್ತು. ಇದಕ್ಕೆಲ್ಲ ಒಪ್ಪಿಕೊಂಡು ಆರು ಮಂದಿ ನಕ್ಸಲರು ಶರಣಾಗತಿಯಾಗಿದ್ರು. ಆದ್ರೆ ಅಂದು ನೀಡಿದ್ದ ಭರವಸೆಗಳೆಲ್ಲವೂ ಹುಸಿಯಾಗಿದೆ ಅಂತಿದ್ದಾರೆ ಶರಣಾಗಿರೋ ಮಾಜಿ ನಕ್ಸಲರು.
ಈಗಾಗಲೇ ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ ನಕ್ಸಲ್ ಇದರಿಂದ ಹೊರಕ್ಕೆ ಮುಖ್ಯವಾಹಿನಿಗೆ ಬಂದ ಹಲವಾರು ಜನರದ್ದು ಕೇಸ್ಗಳು ಸೆಟ್ಲ್ ಆಗಿಲ್ಲ. ಅವರಿಗೆ ಸರ್ಕಾರದಿಂದ ಸವಲತ್ತುಗಳು ಕೊಡ್ತೀವಿ ಅಂತೇಳಿ, ಜಮೀನು ಕೊಡ್ತೀವಿ ಅಂತ, ಶಿಕ್ಷಣ ಮಕ್ಕಳಿಗೆ ಶಿಕ್ಷಣಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಈಗ ಹಲವಾರು ಸ ಆಶ್ವಾಸನೆಗಳು ಕೊಟ್ಟಿತ್ತು. ಸರಿಯಾದ ರೀತಿಯಲ್ಲಿ ಯಾವುದೂ ಸೆಟ್ಲ್ ಆಗಿಲ್ಲ. ಅದರ ನಂತರ ಸುಮಾರು ಹತ್ತು ಹದಿನೈದು ಜನ ಬಂದಿದ್ದಾರಲ್ಲ, ಅವರಿಗೆ ಕೇಸ್ಗಳಿದ್ದಾವೆ, ಕೇಸ್ಗಳು ವಿಡ್ರಾ ಮಾಡಿಲ್ಲ. ಹೋಗ್ಲಿ, ಇನ್ನೂ ಎಂಟು ವರ್ಷದಿಂದ ಇದೆ ಕೇಸ್ಗಳನ್ನು ಚಾರ್ಜ್ ಕೂಡ ಆಗಿಲ್ಲ ಹಲವಾರು.
ಒಂದು ಕಡೆ ಮನೆಗಳು ಬೀಳುವ ಸ್ಥಿತಿ ತಲುಪಿದೆ, ಮತ್ತೊಂದು ಕಡೆ ಕೇಸ್ಗಳನ್ನ ನಡೆಸೋಕೆ ಕೋರ್ಟ್ಗೆ ಅಲೆದಾಟ. ಚಿಕ್ಕಮಗಳೂರು, ಉಡುಪಿ, ಶಿವಮೊಗ್ಗ ಸುತ್ತಿ ಸುತ್ತಿ ಹಣ ಖಾಲಿಯಾಗ್ತಿದೆ ಅಂತಿದ್ದಾರೆ ಮಾಜಿ ನಕ್ಸಲರು.
ನಮ್ಮ ಕೇಸ್ಗಳು ಇನ್ನೂ ಇತ್ಯರ್ಥ ಆಗಿಲ್ಲ. ಎಂಟು ವರ್ಷ ಆಗೋಯ್ತು ನಮ್ಮ ಬಂದು, ಕೇಸ್ ಮುಗ್ದಿಲ್ಲ. ಕುಂದಾಪುರದಲ್ಲಿ ಇನ್ನೂ ನಾಲ್ಕೈದು ನಾಲ್ಕು ಕೇಸ್ ಇದ್ದಾವೆ, ಅದು ಇನ್ನೂ ಚಾರ್ಜ್ ಆಗಿಲ್ಲ, ಅದು ಹೋಗೋದು ಬರೋದಾಗ್ತಾ ಇದೆ. ಈ ಥರವಾಗಿ ನಮಗೆ ಒಂದು ಸಾರಿ ಕೋರ್ಟಿಗೆ ಹೋಗಿ ಬರೋದಕ್ಕೆ ಆರುನೂರು ಏಳ್ನೂರು ರೂಪಾಯಿ ಖರ್ಚಾಗುತ್ತೆ. ನಮಗೇನು ದುಡಿಮೆ ಇಲ್ಲ, ದುಡಿಮೆ ಮಾಡೋಕ್ಕೆ ಆಗೋದು ಇಲ್ಲ. ಕೋರ್ಟ್ ವಾರದಲ್ಲಿ ಮೂರು ದಿನ ನಾಲ್ಕು ದಿನ ಕೋರ್ಟ್ ಇದೆ ಅಂತಂದರೆ ದುಡಿಮೆ ಎಲ್ಲಿಂದ ಮಾಡ್ತೀವಿ? ಈ ಥರದ ಯಾವ ಇದೂ ಇಲ್ಲ.
ಇದರ ನಡುವೆ ಕನ್ಯಾಕುಮಾರಿ ಎಂಬ ನಕ್ಸಲ್ ಶರಣಾಗತಿಯಾದ ನಂತರ ಈಗಲೂ ಜೈಲಿನಲ್ಲಿದ್ದಾರಂತೆ. ಹೀಗಿರುವಾಗ ಬೇರೆ ರಾಜ್ಯದಲ್ಲಿರೋ ನಮ್ಮ ರಾಜ್ಯದ ನಕ್ಸಲರನ್ನ ಮುಖ್ಯವಾಹಿನಿಗೆ ತನ್ನಿ ಅಂತ ಹೇಳ್ತಾರೆ. ನಮಗೆ ನ್ಯಾಯ ಸಿಗದಿದ್ದಾಗ ಅವರನ್ನೆಲ್ಲ ಶರಣಾಗಿಸೋದು ಹೇಗೆ ಅನ್ನೋದು ಮಾಜಿ ನಕ್ಸಲರ ಪ್ರಶ್ನೆ.
ಎರಡು ಸಾವಿರದ ಹದಿನೇಳು ಸರೆಂಡರ್ ಆದಾಗ ಒಂದು ಆರು ತಿಂಗಳು ಒಂದು ವರ್ಷದೊಳಗಡೆ ನಿಮ್ಮ ಕೇಸ್ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದರು. ಈಗ ಆಲ್ರೆಡಿ ಎಂಟು ವರ್ಷ ಆಯಿತು, ಕೇಸ್ ಚಾರ್ಜ್ ಕೂಡ ಆಗಿಲ್ಲ, ಇನ್ನು ಕ್ಲಿಯರ್ ಮಾಡ್ತಿರಲಿಲ್ಲ, ಚಾರ್ಜೇ ಮಾಡಿಲ್ಲ ಇನ್ನು ಎಂಟು ವರ್ಷ ಆದರೂ ಕೂಡ. ಕರ್ನಾಟಕದಲ್ಲಿ ಮೂವತ್ತ್ಮೂರು ಕೇಸ್ ಇದೆ, ಕೇರಳದಲ್ಲಿ ಮೂವತ್ತೆರಡು ಕೇಸ್ ಇದೆ, ಒಟ್ಟು ಅರವತ್ನಾಲ್ಕು ಅರವತ್ತೈದು ಕೇಸ್ ಇದೆ. ಯಾವ ಕೇಸ್ಗಳು ಇನ್ನೂ ಒಂದು ಎಪ್ಪತ್ತು ಪರ್ಸೆಂಟ್ ಕೇಸ್ ಚಾರ್ಜೇ ಆಗಿಲ್ಲ.
ಇದನ್ನೆಲ್ಲ ನೋಡ್ತಿದ್ರೆ ನಕ್ಸಲರನ್ನ ಮುಖ್ಯವಾಹಿನಿಗೆ ತರುವ ಸರ್ಕಾರದ ಯೋಜನೆ ತುಕ್ಕು ಹಿಡಿಯಿತಾ ಅನ್ನೋದೇ ಸದ್ಯದ ಪ್ರಶ್ನೆ. ಚೇತನ್ ಪದ್ಮಶಾಲಿ.